ಪ್ರತಿಭಟನೆಗೆ ಮುಖ್ಯ ಕಾರಣ ನಮ್ಮ ಕೇಂದ್ರ ಸರ್ಕಾರ. ಯಾಕೆ ನಾನು ಹೇಳ್ತಾ ಇದ್ದೀನಿ ಈ ಮಾತನ್ನ ಅಂದರೆ, ಇಷ್ಟು ದಿನ ಈ ಹಿಂದೆ ನಮ್ಮ ಕೇಂದ್ರ ಸರ್ಕಾರ ಹಿಜಾಬು, ಹಲಾಲ್ ಕಟ್ಟು, ಅಜಾನ್ ಬ್ಯಾನ್ನು, CAA, NRC ಅನ್ನೋದ್ರ ಅಂತ ಬಹಳಷ್ಟು ಒಂದೇ ಜಾತಿಗೆ ಟಾರ್ಗೆಟ್ ಮಾಡ್ತು. ಅದು ನಾವೇನು ಮಾತಾಡೋಕ್ಕೆ ಹೋಗಿಲ್ಲ. ಯಾಕೆ ಮಾತಾಡಿಲ್ಲ ಅಂದರೆ, ದೇಶ ದೇಶ ಅಂದಮೇಲೆ ಕೆಲವು ಏಳು ಬೀಳು ಇರುತ್ತೆ ಅಂತ ಹೇಳ್ಬಿಟ್ಟು ನಾವು ಯಾರೂ ಏನು ಚಕಾರ ಎತ್ತಕ್ಕೆ ಹೋಗಿಲ್ಲ. ಈಗ ನಮ್ಮ ಕೇಂದ್ರ ಸರ್ಕಾರ ಏಕಾಏಕಿ ಏನು ಮಾಡಿದೆ ಅಂದರೆ, ಏನು ನಮ್ಮ ವಕ್ಫ್ ಮಸೂದೆ ಇದೆ, ವಕ್ಫು 1955ರಲ್ಲಿ ವಕ್ಫ್ ಬೋರ್ಡ್ ಬಂತು. ಆವತ್ತಿಂದ ಇವತ್ತವರೆಗೂ ವಕ್ಫ್ ಬೋರ್ಡು ಅದರ ಅಧೀನದಲ್ಲೇ ಇದೆ. ಅದು ಸರ್ಕಾರ ಅಧೀನದಲ್ಲೇ ನಡೀತಾ ಇರುವಂಥ ಒಂದು ಸಂಸ್ಥೆ. ಮುಖ್ಯವಾಗಿ ಏನಂದರೆ, ಈ ವಕ್ಫ್ ಬೋರ್ಡ್ ಅನ್ನೋದು ಯಾವುದೇ ಒಂದು ಸರ್ಕಾರದ ಆಸ್ತಿ ಹಾಕ್ಕೊಂಡು ವಕ್ಫ್ ಬೋರ್ಡ್ ಮಾಡಿರೋದಲ್ಲ. ಇದು ನಮ್ಮ ಪೂರ್ವಿಕರು, ರಾಜರು ಮಹಾರಾಜರು ಏನು ಈ ತಂದೆ ತಾಯಿ ಜಾಸ್ತಿ ಆಸ್ತಿ ಇದ್ದು ಮಕ್ಕಳು ಇಲ್ದಿರ ಇರೋರು ವಕ್ಫ್ಗೆ ದಾನ ಮಾಡಿರುವಂಥ ಆಸ್ತಿ ಇದು ವಕ್ಫ್ ಬೋರ್ಡ್. ಇದಕ್ಕೆ ಒಂದು ವಕ್ಫ್ ಬೋರ್ಡ್ ಅಂತ ಮಾಡಿ ಈ ಒಂದು ಏನು ಅಲ್ಪಸಂಖ್ಯಾತರಿದ್ದಾರೆ ಅವರ ಒಳ್ಳೆಯಗಾಗಿ ಒಳ್ಳೇದು ಮಾಡಬೇಕು, ಅವ್ರಿಗೇನಾದ್ರು ಒಂದು ಆಗಲಿ ಅಂತ ಹೇಳ್ಬಿಟ್ಟು ವಕ್ಫ್ ಬೋರ್ಡ್ ಮಾಡಿರೋದು. ಇದನ್ನು ತಿದ್ದುಪಡಿ ಮಾಡಿ ಈ ಒಂದು ಮಸೂದೆಯನ್ನು ನಮ್ಮ ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿಗೆ ಕೊಟ್ಟು ಅದರಲ್ಲಿ ಅಮೆಂಡ್ಮೆಂಟ್ ಬಿಲ್ ಪಾಸ್ ಮಾಡಿ ಈ ಒಂದು ವಕ್ಫ್ ಬೋರ್ಡಲ್ಲಿ ತಿದ್ದುಪಡಿ ತಂದು ರದ್ದು ಮಾಡಬೇಕು ಅಂತ ನಮ್ಮ ಕೇಂದ್ರ ಸರ್ಕಾರ ಹೊರಟಿದೆ. ನಾನು ಮಾನ್ಯ ಪ್ರಧಾನಮಂತ್ರಿಗಳಲ್ಲಿ ಮನವಿ ಮಾಡ್ಕೊಳ್ಳೋದು ಇಷ್ಟೇ. ತಾವು ಎಲ್ಲ ಕಡೆ ಎಲ್ಲೋ ಹೋದರೂ ಕೂಡ ಒಂದು ಸ್ಲೋಗನ್ ಕೂಗ್ತೀರಾ, ಏನಂದರೆ ಮೇರೆ ದೇಶಕ್ಕೆ 125 ಕರೋಡ್ ಪ್ಯಾರೆ ವಾಸಿಯೋ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ. ಹಾಗಾದ ಮೇಲೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದಮೇಲೆ ಎಲ್ಲರೂ ನಾವು ಸಬ್ಬಲ್ಲೇ ಇರುತ್ತಾನೆ, ನಾವೇನು ಬೇರೆ ದೇಶದಿಂದ ಬಂದಿಲ್ಲ, ಇಲ್ಲ ನಾವು ಬೇರೆಯವರಲ್ಲ, ನಾವು ಇದೇ ದೇಶದಲ್ಲಿ ಇಲ್ಲೇ ಹುಟ್ಟು ಇಲ್ಲೇ ಬೆಳೆದಿರೋರು. ಹಾಗಾಗಿ ನಮ್ಗೆ ಯಾಕೆ ಮಲ್ತಾಯಿ ಧೋರಣೆ ತೋರಿಸ್ತೀರಾ ನೀವು? ಈಗ ಬೇರೆ ಬೇರೆ ಎಲ್ಲ ಸಂಘಟನೆಗಳಲ್ಲಿ ಎಲ್ಲ ಜಾತಿ ವರ್ಗದವ್ರಿಗೂ ಒಂದೊಂದು ಮಂಡಳಿ ಇದೆ. ವಕ್ಫ್ ಮಂಡಳಿ ಅನ್ನೋದು ನಮ್ಮ ಒಬ್ಬ ಮುಸಲ್ಮಾನರಿಗೆ ಪ್ರತ್ಯೇಕವಾದ ಒಂದು ಮಂಡಳಿ. ಇದರಲ್ಲಿ ತಿದ್ದುಪಡಿ ತರೋದು ಬೇಡ. ಹೀಗಾಗಿ ಈಗ ಏನಾಗಿದೆ ಅಂದರೆ, ಬೇರೆ ಬೇರೆ ರೀತಿಯಲ್ಲಿ ಸ್ಕ್ಯಾನರ್ ಮುಖಾಂತರ, ಇಮೇಲ್ ಮುಖಾಂತರ ಈ ಬಿಲ್ಲನ್ನು ರದ್ದು ಮಾಡಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ಸಂದೇಶಗಳು ಕಳಿಸ್ತಾ ಇದ್ದಾರೆ ಜನ. ಹಾಗಾಗಿ ನಾವೇನು ಮಾಡಿದ್ವು ಅಂದರೆ, ಹೊಸದಾಗಿ ಈ ನಮ್ಮ ತಾಲೂಕು ಕಚೇರಿಗೆ ಹೋಗಿ ನಮ್ಮ ತಹಸೀಲ್ದಾರ್ ಸಾಹೇಬರು ಕೊಟ್ಟರೆ ಅವರು ನಮ್ಮ ಜಿಲ್ಲಾ ಅಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೆ ಕಳಿಸಿ ಇದಕ್ಕೊಂದು ನ್ಯಾಯವನ್ನು ದೊರಕಿಸ್ಕೊಡ್ತಾರೆ ಅನ್ನೋ ಒಂದು ಇದನ್ನು ಇಟ್ಕೊಂಡು ಇವತ್ತು ನಾವೆಲ್ಲರೂ ಸೇರಿ ನಾವು ತಾಲೂಕು ಕಚೇರಿಗೆ ಬಂದು ಒಂದು ಮೌನವಾದ ಪ್ರತಿಭಟನೆ ನಡೆಸೋದ್ರ ಮುಖಾಂತರ ನಾವು ಒಂದು ತಹಸೀಲ್ದಾರ್ ಸಾಹೇಬರು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಈ ಮನವಿ ಪತ್ರವನ್ನು ತಹಸೀಲ್ದಾರ್ ಸಾಹೇಬರು ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಹಾಗೂ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಕಳಿಸೋದ್ರ ಮುಖಾಂತರ ನಮಗೆ ನ್ಯಾಯವನ್ನು ದೊರಕಿಸ್ಕೊಡ್ತಾರೆ ಅನ್ನೋ ಒಂದು ಭರವಸೆಯಿಂದ ಕೊಟ್ಟಿದ್ದೀವಿ. ಇದಾಗುತ್ತೆ ಅಂತ ಹೇಳ್ಬಿಟ್ಟು ಅದೇ ರೀತಿ ನಾನು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳಲ್ಲಿ ಮನವಿ ಮಾಡ್ಕೊತೇನೆ, ಪದೇ ಪದೇ ಒಂದು ಜಾತಿಗೆ ಟಾರ್ಗೆಟ್ ಮಾಡೋದು ಬೇಡ, ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ. ಈ ದೇಶದಲ್ಲಿ ಹಿಂದೂ ಮುಸ್ಲಿಂ ಐಕ್ಯತೆ ಭಾವೈಕ್ಯತೆಯ ಒಂದು ಸಂದೇಶ ಸಾರುವಂತಹ ದೇಶ ಇದು. ಇಡೀ ವಿಶ್ವದಲ್ಲೇ ಶಾಂತಿ ಪ್ರಿಯತೆಗೆ ಹೆಸರಾಗಿರುವಂಥ ದೇಶ ಯಾವುದಾದ್ರೂ ಇದ್ದರೆ ಅದು ನಮ್ಮ ಭಾರತ ದೇಶ. ನಾವು ಈ ಒಂದು ಶಾಂತಿ ಪ್ರಿಯತೆಯನ್ನು ಕೆಡಿಸೋದು ಬೇಡ, ನಾವೆಲ್ಲರೂ ಅಣ್ಣ ತಮ್ಮ ಥರನೇ ಬಾಳೋಣ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ದಯವಿಟ್ಟು ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಇದನ್ನು ಪರಿಗಣಿಸಿ ಈ ಒಂದು ಬಿಲ್ಲನ್ನು ರದ್ದು ಮಾಡ್ತಾರೆ ಅಂತ ಒಂದು ಭರವಸೆ ಇಟ್ಕೊಂಡಿದ್ದೀವಿ.
Okay sir.